ಅತಿ ಕಿರಿಯ ಯುವತಿಗೆ ಮರಣದಂಡನೆ ಶಿಕ್ಷೆ ಪ್ರಕಟ. ಏನಿದು ಪ್ರಕರಣ? ಪೋಷಕರು ತೋರಿಸಿದವನ ಜೊತೆ ಮದುವೆಗೆ ಒಪ್ಪಿಕೊಂಡಿದ್ದ ಗ್ರೀಷ್ಮ. ಮನೆಯವರ ತೋರಿಸಿದವನ ವರನ ಶ್ರೀಮಂತಕ್ಕೆ ಮನಸೋತಿದ್ದಳು. ನಿನಗೆ ಜಾತಕ ದೋಷ ಅಂತ ಪ್ರಿಯಕರನಿಗೆ ಕತೆ ಕಟ್ಟಿದವಳು ಮಾಡಿದ್ದೇನು? ಪ್ರೀತಿ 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 ಅಂತ ಒಂದು ವರ್ಷದಿಂದ ಯುವಕನ ಜೊತೆ ಸುತ್ತಾಡಿದ್ದ ಯುವತಿಯೊಬ್ಬಳು ಅಪ್ಪ ಹುಡುಕಿದ ವರನ ಜೊತೆ ಸುಖ ಜೀವನ ನಡೆಸಲು ಪ್ರಿಯಕರನಿಗೆ ಮುಹೂರ್ತ ಇಟ್ಟಿದ್ದಳು. ತನ್ನ ಮನೆಗೆ ಪ್ರಿಯಕರನ್ನು ಕರೆಸಿ ಕೀಟನಾಶಕ ಬೆರೆಸಿ ಜ್ಯೂಸ್ ನೀಡಿ ಪ್ರಿಯಕರನ ಪ್ರಾಣವನ್ನೇ ತೆಗೆದಿದ್ದಳು. ಕೇರಳದ ತಿರುವನಂತಪುರನಲ್ಲಿ ಪ್ರಿಯಕರನ ಪ್ರಾಣ ತೆಗೆದ ಪಾಪಿ ಯುವತಿ. ನನಗೇನು ಗೊತ್ತಿಲ್ಲ ಎನ್ನುವಂತೆ ನವರಂಗಿ ನಾಟಕ ಸಹ ಆಡಿದ್ದಳು. 2022ರಲ್ಲಿ ನಡೆದಿದ್ದ ಈ ಘಟನೆಯ ತನಿಖೆ ವೇಳೆ ಪೊಲೀಸರ ಕೈಗೆ ಲಾಕ್ ಆಗಿದ್ದು, ಯುವತಿಗೆ ಕೋರ್ಟ್ ಮರಣದಂಡನೆ ಶಿಕ್ಷೆ ಪ್ರಕಟಿಸಿದೆ. ಪ್ರೀತಿ ಕೊಂದ ಕೊಲೆಘಾತಿ. ಕೇರಳದ ತಿರುವನಂತಪುರನಲ್ಲಿ ಶರೋನ್ ಎಂಬ ಯುವಕನ ರೇಡಿಯಾಲಜಿ ವಿದ್ಯಾರ್ಥಿನಿಯಾಗಿದ್ದ 23 ವರ್ಷದ ಗ್ರೀಷ್ಮಾಳನ್ನು ಪ್ರೀತಿ ಮಾಡುತ್ತಿದ್ದ. ಗ್ರೀಷ್ಮಾ ಹಾಗೂ ಶರೋನ್ ಇಬ್ಬರು ಪ್ರೀತಿ ಪ್ರೇಮ ಅಂತ ಒಂದು ವರ್ಷದಿಂದ ಸುತ್ತಾಡಿದ್ದರು. ಪ್ರೀತಿ ಚೆನ್ನಾಗಿರುವಾಗಲೇ ಗ್ರೀಷ್ಮಾ ಪೋಷಕರು ವರ ಹುಡುಕುವ ಕೆಲಸಕ್ಕೆ ಕೈ ಹಾಕಿದ್ದರು. ಪೋಷಕರು ತೋರಿಸಿದವನ ಜೊತೆ ಮದುವೆಗೆ ಗ್ರೀಷ್ಮಾ ಒಪ್ಪಿಗೆ ನೀಡಿದ್ದಾಳೆ. ಮನೆಯವರು ನೋಡಿದ್ದ ಹುಡುಗನ ಬ್ಯಾಕ್ಗ್ರೌಂಡ್ ನೋಡಿ ಮನಸೋತಿದ್ದಳು. ಆತನನ್ನ ಮದುವೆ ಆಗಿ ಲಕ್ಸುರಿ ಜೀವನ ನಡೆಸುವ ಹಂಬಲ ಅವಳಿಗಿತ್ತು. ಮದುವೆ ಫಿಕ್ಸ್ ಆದ ಮೇಲೆ ಗ್ರೀಷ್ಮಾ ನಿನಗೆ ಜಾತಕ ದೋಷ ಅಂತ ಪ್ರಿಯಕರನಿಗೆ ಕತೆ ಕಟ್ಟಿದ್ದಳು. ಆದರೆ ಏನೇ ಆದರೂ ನಿನ್ನ ಕೈ ಬಿಡಲ್ಲ ಅಂತ ಶರೋನ್ ಹಠ ಹಿಡಿದಿದ್ದ. ಶರೋನನ ದೂರ ಮಾಡೋಕ್ಕೆ ಗ್ರೀಷ್ಮಾ ಈ ಜ್ಯೂಸ್ ಸ್ಕೆಚ್ ಹಾಕಿದ್ದಳು. ಪ್ರಿಯಕರ ಶರೋನ್ ಅನ್ನು ಮನೆಗೆ ಕರೆಸಿ ಗ್ರೀಷ್ಮಾ ಜ್ಯೂಸ್ ನೀಡಿದ್ದಳು. ಜ್ಯೂಸಿಗೆ ಮೊದಲೇ ಕೀಟನಾಶಕ ಬೆರೆಸಿ ಇಟ್ಟಿದ್ದರಿಂದ ಜ್ಯೂಸ್ ಕುಡಿದ ಶರೋನ್ ತೀವ್ರ ಅಸ್ವಸ್ಥನಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ. ಕೊನೆ ಉಸಿರು ಎಳೆಯುವಾಗ ಶರೋನ್ ನನಗೆ ಯಾರ ಮೇಲೂ ಅನುಮಾನವಿಲ್ಲ ಎಂದಿದ್ದ. ಕಳೆದ 2022ರಲ್ಲಿ ಗ್ರೀಷ್ಮಾಳನ ಮೋಸದಾಟಕ್ಕೆ ಶರೋನ್ ಬಲಿಯಾಗಿದ್ದ. ವಿಷ ಸೇವಿಸಿದ ಯಾಕೆ ಎಂಬ ಪೊಲೀಸರಿಗೆ ಟೆನ್ಷನ್ ಆಗಿತ್ತು. ಗ್ರೀಷ್ಮಳ ತೀವ್ರವಾದ ವಿಚಾರಣೆ ನಡೆಸಿದಾಗ ಸತ್ಯ ಬಯಲಾಗಿತ್ತು. ತಿರುವನಂತಪುರನ ಜಿಲ್ಲಾ ಸೆಷನ್ ಕೋರ್ಟ್ ಈ ಪ್ರಕರಣ ವಿಚಾರಣೆಗೆ ನಡೆಸಿದ್ದು, ಪಾಪಿ ಗ್ರೀಷ್ಮಾಗೆ ಮರಣದಂಡನೆ ಶಿಕ್ಷೆ ಪ್ರಕಟ ಮಾಡಿದೆ. Bureau report, 85 News Box Kannada.